Hello everyone, welcome back to K S Tribe. So ಇವತ್ತು ನಾವು C I S F Assistant Commissioner twenty twenty ಫೋರ್ನಲ್ಲಿ ಕೇಳಿರುವಂಥ aptitude question series continue ಮಾಡೋಣ. ಸೊ ಇವತ್ತು ರಿ- ನಾವು ರಿಮೈನಿಂಗ್ ಕ್ವಶನ್ಸ್ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಏನು ಹೇಳಿದೆ? If x is to y equal to three is to seven, then six x square minus two x y plus y square divided by x y is. So ಒಂದು ಇಕ್ವೇಷನ್ ಕೊಟ್ಟಿದ್ದಾರೆ. ಸೊ ಆ ಈಕ್ವೇಷನ್ ಕೊಟ್ಟು x is to y ratio ಕೊಟ್ಟಿದ್ದಾರೆ. ಸೊ ಆ equation x is to y equal to three is to seven ಆದರೆ ಅದ್ರ ವ್ಯಾಲ್ಯೂ ಎಷ್ಟಾಯಿತು ಅಂತ ಕೇಳ್ತಿದ್ದಾರೆ. ಸೊ ಇದು ಸಿಂಪಲ್ ಒಂದು ಸಿಂಪಲ್ ಕ್ವಶನ್ ಇದೆ. ಸೊ ಇದರಲ್ಲಿ ಎಕ್ಸ್ ಜಾಗದಲ್ಲಿ ನಾವು ತ್ರೀ ಸಬ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಮತ್ತು ವೈ ಜಾಗದಲ್ಲಿ ಸೆವೆನ್ ಸಬ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಸಿಂಪ್ಲಿಫೈ ಮಾಡಿದ್ರೆ ಆಯಿತು. ಸೊ ಸಿಂಪ್ಲಿಫೈ ಮಾಡೋಣ. ಇಕ್ವೇಷನ್ ನಮ್ಮ ಕಡೆ ಇರೋದು six x square minus two x y plus y square divided by x y. So ಇದರಲ್ಲಿ ನಾವು ಎಕ್ಸ್ ಜಾಗದಲ್ಲಿ ತ್ರೀ, ವೈ ಜಾಗದಲ್ಲಿ ಸೆವೆನ್ ಸಬ್ಸ್ಟಿಟ್ಯೂಟ್ ಮಾಡಿದರೆ ಆಯಿತು. ಸಬ್ಸ್ಟಿಟ್ಯೂಟ್ ಮಾಡೋಣ. ಸಿಕ್ಸ್ ಇಂಟು ಎಕ್ಸ್ ಜಾಗದಲ್ಲಿ ತ್ರೀ ಸ್ಕ್ವೇರ್ ಇದೆ, ಮೈನಸ್ ಟೂ ಇಂಟು ಎಕ್ಸ್ ಜಾಗದಲ್ಲಿ ತ್ರೀ ಇಂಟು ವೈ ಜಾಗದಲ್ಲಿ seven plus seven square divided by three into seven. So six into three square ಅಂದರೆ nine minus two three za six, seven three za two three za six, six seven za forty two plus seven square forty nine ಆಯಿತು, divided by three into seven ನಮಗೆ ಟ್ವೆಂಟಿ ಒನ್ ಆಯಿತು. ಸೊ ನೆಕ್ಸ್ಟ್ ಏನಾಗುತ್ತೆ? Six nine za fifty four minus forty two plus forty nine divided by twenty one. Minus forty two plus forty nine ನಮಗೆ ಪ್ಲಸ್ ಸೆವೆನ್ ಆಗುತ್ತೆ. ಸೊ ಉಳಿದಿದ್ದು fifty four plus seven divided by twenty one. Fifty four plus seven ನಮಗೆ ಬಂದುಬಿಟ್ಟು ಸಿಕ್ಸ್ಟಿ ಒನ್ ಆಗುತ್ತೆ, ಡಿವೈಡೆಡ್ ಬೈ ಟ್ವೆಂಟಿ ಒನ್ ಉಳೀತು. ಸೊ ನಮ್ದು correct answer sixty one by twenty one. So option B, sixty one by twenty one is the correct answer. So ಇಲ್ಲಿ ನಾವೇನು ಮಾಡಿಲ್ಲ, ಎಕ್ಸ್ ಮತ್ತು ವೈ ಜಾಗದಲ್ಲಿ ತ್ರೀ ಮತ್ತು ಸೆವೆನ್ ಸಬ್ಸ್ಟಿಟ್ಯೂಟ್ ಮಾಡಿದ್ವಿ ಕೊಟ್ಟಿರೋ ಇಕ್ವೇಷನಲ್ಲಿ, ಸಿಂಪ್ಲಿಫೈ ಮಾಡಿದ್ವಿ. ನಮ್ದು answer sixty one by twenty one ಆಯಿತು. ನೆಕ್ಸ್ಟ್ ಕ್ವಶನ್ ನೋಡೋಣ. If root x percent of x is eighty, then what is x? Root x percent multiplied by x eighty ಆದರೆ ಎಕ್ಸ್ ವ್ಯಾಲ್ಯೂ ಏನು ಅಂತ ಕೇಳಿದ್ದಾರೆ. ಸೊ ಇದನ್ನ ನಾವು root x percent of x is eighty ಅಂದರೆ ಈಕ್ವಲ್ ಟು ಏಯ್ಟಿ. ಸೊ ಇವಾಗ ನಮಗೆ ಗೊತ್ತು ಆಫ್ ಅಂದರೆ ಮಲ್ಟಿಪ್ಲಿಕೇಶನ್ ಅಂತ. ಸೊ ರೂಟ್ ಎಕ್ಸ್ ಪರ್ಸೆಂಟ್ ಇದೆ ಅಲ್ವಾ? ಸೊ ಈ ಪರ್ಸೆಂಟಿಗೆ ನಾವು ಫ್ರ್ಯಾಕ್ಷನಲ್ಲಿ ಕನ್ವರ್ಟ್ ಮಾಡೋಣ. ಪರ್ಸೆಂಟೇಜ್ ಫ್ರ್ಯಾಕ್ಷನ್ನ ಹೆಂಗೆ ಕನ್ವರ್ಟ್ ಮಾಡೋದು? ಹಂಡ್ರೆಡಿಂದ ಡಿವೈಡ್ ಮಾಡಿ. ಸೊ ರೂಟ್ ಎಕ್ಸ್ ಪರ್ಸೆಂಟ್ ಹೋದರೆ ಹಂಡ್ರೆಡಿಂದ ಡಿವೈಡ್ ಮಾಡೋದಾಗುತ್ತೆ. ಆಫ್ ಅಂದರೆ into x is equal to eighty ಆಯಿತು. ಸೊ ಇವಾಗ ನಾನು ನಮ್ಮ ಕಡೆ ಈ ರೂಟ್ ಇದೆ, ಈ ರೂಟ್ನ ನಾವು ಎಲಿಮಿನೇಟ್ ಮಾಡಬೇಕು. ಅದೇಗೆ? ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ ಮಾಡಿ. Squaring on both side, square ಮಾಡಿದ್ರೆ ರೂಟ್ ಎಕ್ಸ್ ಹೋಲ್ ಸ್ಕ್ವೇರ್ ನಮಗೆ ಇಲ್ಲಾಯಿತು. ಕೆಳಗಡೆ ಹಂಡ್ರೆಡ್ ಸ್ಕ್ವೇರ್ ಆಯಿತು ಇಂಟು ಎಕ್ಸ್ ಸ್ಕ್ವೇರ್ ಆಯಿತು ಈಕ್ವಲ್ ಟು ಏಯ್ಟಿ ಸ್ಕ್ವೇರ್ ಆಯಿತು. ಈ ಸ್ಕ್ವೇರು ಈ ರೂಟ್ ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯೋದು ನಮಗೆ x by hundred square into x square is equal to eighty square. So ಇದು ಮುಂದೆ ಸಿಂಪ್ಲಿಫೈ ಮಾಡೋಣ. ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ನಮಗೆ ಎಕ್ಸ್ ಕ್ಯೂಬ್ ಆಯಿತು divided by hundred square is equal to ಇವಾಗ ಏಯ್ಟಿ ಇಂಟು ಏಯ್ಟಿ ಆಯಿತು ಇದು. ಸೊ ಇದು ಮುಂದೆ ಸಿಂಪ್ಲಿಫೈ ಮಾಡೋಣ. X cube is equal to eight into eight ನಮಗೆ ಸಿಕ್ಸ್ಟಿ ಫೋರ್ ಆಯಿತು. ಇದು ನಾನು ಇಂಟು ಹಂಡ್ರೆಡ್ ಅಂತ ಬರ್ಕೊತೀನಿ. ಇಲ್ಲಿ ಮತ್ತು ಉಳಿತು ನಮಗೆ ಹಂಡ್ರೆಡ್ ಸ್ಕ್ವೇರ್. ಇದು ಈ ಕಡೆ ಮಲ್ಟಿಪ್ಲೈ ಆದಾಗ ಹಂಡ್ರೆಡ್ ಸ್ಕ್ವೇರ್ ಉಳಿತು. X cube equal to sixty four into hundred into hundred square hundred cube ಆಗುತ್ತೆ, ಹಂಡ್ರೆಡ್ ಕ್ಯೂಬ್. ಸೊ ನೆಕ್ಸ್ಟ್ ಏನಾಗುತ್ತೆ, ಇಲ್ಲಿ ಕ್ಯೂಬ್ ಇದೆ, ನಮಗೆ ಎಕ್ಸ್ ವ್ಯಾಲ್ಯೂ ಬೇಕು. ಸೊ ನಾವು ಕ್ಯೂಬ್ ರೂಟ್ ಅಪ್ಲೈ ಮಾಡೋಣ on both sides. Both sides cube root apply ಮಾಡಿದ್ರೆ cube root is equal to cube root of sixty four into hundred cube. ಈ ಕ್ಯೂಬು ಕ್ಯೂಬ್ ರೂಟ್ ಕ್ಯಾನ್ಸಲ್ ಆಯಿತು. ಸೊ ಉಳಿದಿದ್ದು ಎಕ್ಸ್ is equal to ಇವಾಗ ಒಂದೊಂದು ಸಿಕ್ಸ್ಟಿ ಫೋರ್ದು ಕ್ಯೂಬ್ ರೂಟ್ ಏನಾಗುತ್ತೆ ನಮಗೆ ಗೊತ್ತು, ಫೋರ್ ಕ್ಯೂಬ್ ಸಿಕ್ಸ್ಟಿ ಫೋರ್ ಅಂತ. ಸೊ ಸಿಕ್ಸ್ಟಿ ಫೋರ್ ಹೊರಗೆ ಬಂದರೆ ನಮಗೆ ಫೋರ್ ಉಳಿಯುತ್ತೆ. ಮತ್ತು ಹಾಗೆ ಈ ಕ್ಯೂಬ್ ಮತ್ತು ಈ ಕ್ಯೂಬ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಸೊ ನಮಗೆ ಉಳಿಯೋದು ಹಂಡ್ರೆಡ್. ಸೊ ನಮ್ದು ಫೈನಲಿ ನಮ್ದು ಆನ್ಸರ್ ಬಂತು x equal to four into hundred ಎಷ್ಟಾಯಿತು, four hundred. So four hundred is the correct answer. So option C four hundred is the correct answer. So ಇಲ್ಲಿ ಏನು ಮಾಡಿದ್ವಿ ನಾವು, ರೂಟ್ ಎಕ್ಸ್ ಬೈ ಹಂಡ್ರೆಡ್ ಅಂತ ಬರ್ಕೊಂಡ್ವಿ ಪರ್ಸೆಂಟೇಜಿಗೆ. ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ ಮಾಡಿದ್ವಿ. ಬೋತ್ ಸೈಡ್ ಮಾಡಿ ಸಿಂಪ್ಲಿಫೈ ಮಾಡಿ ಮಾಡಿದಾಗ ನಮಗೆ x cube equal to sixty four into hundred cube ಆಯಿತು. ಮತ್ತು applying cube root of on both side ಮಾಡಿದ್ವಿ. ಮಾಡಿದಾಗ x equal to four hundred ನಮ್ಮದು ಆನ್ಸರ್ ಬಂತು. ನೆಕ್ಸ್ಟ್ ಕ್ವಶನ್ ನೋಡೋಣ. Which one of the following digits can never be at the units place in twenty seven two seventy three whole to the power n? So two seventy three to the power ಎನ್ನಲ್ಲಿ ಇದು ಆಪ್ಷನಲ್ಲಿ ಕೊಟ್ಟಿರೋ ಯಾವ ನಂಬರು ಯೂನಿಟ್ ಪ್ಲೇಸಲ್ಲಿ ಬರಲ್ಲ ಅಂತ ಕೇಳ್ತಿದ್ದಾರೆ. ಸೊ ಸೊ ನಮಗೆ ತ್ರೀದು square cube to the power four to the power five ಇಷ್ಟೆಲ್ಲ ನಮಗೆ ನೆನಪಿದ್ದಿದ್ದರೆ ನಾವು ಡೈರೆಕ್ಟ್ಲಿ ಆನ್ಸರ್ ಫೈವ್ ಅಂತ ಟಿಕ್ ಮಾಡ್ಬೋದಿತ್ತು. ಸೊ ಅದೇಗೆ so two seventy three to the power ಎನ್ರಲ್ಲಿ units place, units place ಅಂದರೆ last most digit. So two seventy ತ್ರೀಯಲ್ಲಿ unit digit ಇರೋದು ನಮಗೆ ತ್ರೀ. ಸೊ ನಮಗೆ ಯೂನಿಟ್ ಡಿಜಿಟ್ ಕೇಳಿದ್ದಾರೆ ಅಂದರೆ ನಾವು ಈ ಟೂ ಸೆವೆಂಟಿ ತ್ರೀ ಪೂರ್ತಿ ನಂಬರ್ ತೊಗೊಳ್ಳೋದು ಬೇಕಾಗಿಲ್ಲ. ಸೊ ಈ ತ್ರೀ ಅಷ್ಟೇ ಕನ್ಸಿಡರ್ ಮಾಡೋಣ. ಸೊ ತ್ರೀ ಪವರ್ ಎನ್ನಲ್ಲಿ ನಮಗೆ ಯೂನಿಟ್ ಡಿಜಿಟ್ ಯಾವುದು ಬರಲ್ಲ ಅಂತ ಕೇಳಿದ್ದಾರೆ. ಸೊ ಎನ್ ಜಾಗದಲ್ಲಿ ನಾನು ಇವಾಗ ಒನ್ ಹಾಕ್ತೀನಿ, ತ್ರೀ ಪವರ್ ಎನ್ ಎಷ್ಟಾಯಿತು ತ್ರೀ. ಸೊ ಎನ್ ಜಾಗದಲ್ಲಿ ನಾನು ಟೂ ಹಾಕ್ತೀನಿ, ಟೂ ಹಾಕಿದಾಗ ಎಷ್ಟಾಯಿತು ತ್ರೀ ಸ್ಕ್ವೇರ್ ನೈನ್ ಆಯಿತು. ಎನ್ ಜಾಗದಲ್ಲಿ ನಾನು ತ್ರೀ ಹಾಕ್ತೀನಿ, ತ್ರೀ ಕ್ಯೂಬ್ ನನಗೆ ಟ್ವೆಂಟಿ ಸೆವೆನ್ ಆಯಿತು.
ಎನ್ ಜಾಗದಲ್ಲಿ ಫೋರ್ ಹಾಕ್ತೀನಿ, ತ್ರೀ ಪವರ್ ಫೋರ್ ನನಗೆ ಏಯ್ಟಿ ಒನ್ ಆಯಿತು. ಸೊ ತ್ರೀ ಎನ್ ಜಾಗದಲ್ಲಿ ಫೈವ್ ಹಾಕ್ತೀನಿ, ಟೂ ಫೋರ್ಟಿ ತ್ರೀ ಆಯಿತು. ಸೊ ಹೀಗೆ ಯೂನಿಟ್ ಡಿಜಿಟ್ ನಾವು ಅಬ್ಸರ್ವ್ ಮಾಡಿದಾಗ ಒನ್ ಹಾಕಿದಾಗ ತ್ರೀ ಬಂತು, ಟೂ ಹಾಕಿದಾಗ ನೈನ್ ಬಂತು, ಎನ್ ಜಾಗದಲ್ಲಿ ತ್ರೀ ಹಾಕಿದಾಗ ಸೆವೆನ್ ಬಂತು, ಫೋರ್ ಹಾಕಿದಾಗ ಒನ್ ಬಂತು. ಸೊ ಹಾಗೆ ಇದೇ ಪ್ಯಾಟರ್ನ್ ನಮಗೆ ನೆಕ್ಸ್ಟ್ ತ್ರೀ ನೈನ್ ಸೆವೆನ್ ಈ ಥರ ರಿಪೀಟ್ ಆಗ್ತಾ ಹೋಗುತ್ತೆ. ಸೊ ಈ ಎಲ್ಲ ಪ್ಯಾಟರ್ನಲ್ಲೂ ನಾವು ನೋಡಿದ್ರೆ ನಮಗೆ ಫೈವ್ ನಂಬರ್ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಗೆ correct answer option C five. ಯಾಕಂದರೆ ತ್ರೀ ಪವರ್ ನಾವು ಏನೇ ತೊಗೊಳ್ರಿ ಏನೇ ತೊಗೊಳ್ಳಿ one two three four five six ನಮಗೆ ಯೂನಿಟ್ ಪ್ಲೇಸಲ್ಲಿ ಲಾಸ್ಟ್ ಮೋಸ್ಟ್ ಡಿಜಿಟಲ್ಲಿ ನಮಗೆ ಫೈವ್ ಇವತ್ತು ಬರಲ್ಲ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕ್ವಶನ್ನು ಲೆಂತಿ ಇದೆ, ಬಟ್ ಟೂ ತ್ರೀ ಸ್ಟೆಪ್ಸಲ್ಲಿ ನಮಗೆ ಈ ಕ್ವಶನ್ದ ಆನ್ಸರ್ ಸಿಗುತ್ತೆ. ಸೊ ಅದೇ ನೋಡೋಣ, ಕ್ವಶನ್ ನೋಡೋಣ. Assume there to be some food stuff that is sufficient for a team for X number of days. So ಸ್ವಲ್ಪ ಊಟ ಇದೆ, ಸೊ ಅದು ಒನ್ ಟೀಮ್ಗೆ ಎಕ್ಸ್ ದಿನ ನಡೆಯುತ್ತೆ. ಸೊ ಇಪ್ಪತ್ತು ದಿನ ಆದಮೇಲೆ after twenty days twenty five percent of the team members happen to quit. So ಇಪ್ಪತ್ತು ದಿನ ಆದಮೇಲೆ ಆ ಟೀಮಿಂದು twenty five percent members quit ಮಾಡ್ತಾರೆ, ಬಿಟ್ಟು ಹೋಗ್ತಾರೆ. ಅದಾದಮೇಲೆ it is observed that the remaining food stuff is sufficient to feed the remaining members for another X number of days. So ಬಿಟ್ಟು ಹೋಗಿ ಏನು ಉಳ್ದಿರ್ತ ಉಳ್ದಿರ್ತಾರಲ್ಲ ಅವ್ರಿಗೆ ಮತ್ತೆ ನಾವು ಎಕ್ಸ್ ದಿನ ಊಟ ಕೊಡ್ಬೋದು ಅಂತ ಹೇಳಿದ್ದಾರೆ. ಸೊ ಹಾಗಿದ್ದಾಗ what is the value of X, X value ಏನಾಗುತ್ತೆ ಅಂತ ಕೇಳ್ತಾರೆ. ಸೊ ಇದಕ್ಕೋಸ್ಕರ ನಾವು ಒಂದು ಇಕ್ವೇಷನ್ ಬರೆಯೋಣ. ಸೊ ಅದಕ್ಕಿಂತ ಮುಂಚೆ ನಾವು ಒಂದು ಸ್ಮಾರ್ಟ್ ಮೂವ್ ಮಾಡೋಣ. ಸೊ ಅದೇನು, ಅದು ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಫೈಂಡ್ ಔಟ್ ಮಾಡೋಣ. ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಊಟ ಮಾಡ್ತಿದ್ರು, ಎಷ್ಟು ಜನ ಬಿಟ್ಟು ಹೋಗಿದ್ದಾರೆ ಅಂತ ಫೈಂಡ್ ಮಾಡೋಣ. ಸೊ ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನಾವು ಹೆಂಗೆ ಫೈಂಡ್ ಔಟ್ ಮಾಡೋದು? ಸೊ ಅದು ಈ ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಟ್ಟಿದ್ದಾರಲ್ಲ ಇದ್ರ ಮೇಲೆ. ಸೊ ನಮಗೆ ಗೊತ್ತು twenty five percent fraction value ಬಂದುಬಿಟ್ಟು ನಮಗೆ ಟ್ವೆಂಟಿ ಫೈವ್ ಬೈ ಹಂಡ್ರೆಡ್ ಆಗುತ್ತೆ. ಟ್ವೆಂಟಿ ಫೈವ್ ಒನ್ ಜ ಟ್ವೆಂಟಿ ಫೈವ್ ಫೋರ್ ಜ, ಇದು ಆಗಿ ನಮಗೆ ಒನ್ ಬೈ ಫೋರ್ ಬರುತ್ತೆ. ಸೊ ಇದರಿಂದ ನಮಗೆ ಏನು ಅರ್ಥ ಆಗಬೇಕು, ಈ ಫೋರ್ ಇದೆ ಅಲ್ವಾ, ಈ ಫೋರ್ ಬಂದುಬಿಟ್ಟು ನಮಗೆ ಟೋಟಲ್ ಟೀಮ್ ಮೆಂಬರ್ಸ್. ಮುಂಚೆ ಇದ್ದಿದ್ದು ಟೀಮ್ ಮೆಂಬರ್ಸ್ ಇವಾಗ ಟ್ವೆಂಟಿ ಫೈವ್ ಪರ್ಸೆಂಟ್ ಕಮ್ಮಿ ಆಗಿದ್ದಾರೆ, ಅಂದರೆ ಒಬ್ಬರು ಕಮ್ಮಿ ಆಗಿದ್ದಾರೆ. ಸೊ ಮುಂಚೆ ನಾಲ್ಕಿದ್ರು ಇವಾಗ ಒಬ್ಬರು ಕಮ್ಮಿ ಆಗಿದ್ದಾರೆ, ಅಂದರೆ ಇವಾಗಿರೋದು ಟೋಟಲ್ ತ್ರೀ ಮೆಂಬರ್ಸ್. ಸೊ ಇವಾಗ ನಾವು ಈಕ್ವೇಷನ್ ಬರೆಯೋ ಟ್ರೈ ಮಾಡೋಣ. ಸೊ ಮುಂಚೆ ಇದ್ದಿದ್ದ team members X number of days ತನಕ ಊಟ ಮಾಡ್ತಾರೆ. ಸೊ ಮುಂಚೆ ಇದ್ದಿದ್ದು ನಾಲ್ಕು ಜನ ಎಕ್ಸ್ ನಂಬರ್ ಆಫ್ ಡೇಸ್ ಊಟ ಮಾಡ್ತಾರೆ. ಸೊ ನಮ್ಮದು ಟೋಟಲ್ ಫುಡ್ ಅವ್ರು ಕನ್ಸ್ಯೂಮ್ ಮಾಡೋದು ಫೋರ್ ಇಂಟು ಎಕ್ಸ್ ಆಯಿತು. ಫೋರ್ ಇಂಟು ಎಕ್ಸ್ ಆದರೆ ಅದೇ ಫುಡ್ನ ಮುಂಚೆ ಇರೋ ಟೀಮ್ ಮೆಂಬರ್ಸ್ ಟ್ವೆಂಟಿ ಡೇಸ್ ಊಟ ಮಾಡ್ತಾರೆ. ಸೊ ಮುಂಚೆ ಇರೋ team members four twenty days ಊಟ ಮಾಡ್ತಾರೆ ಅಂದರೆ ಫೋರ್ ಇಂಟು ಟ್ವೆಂಟಿ ಅವ್ರು ಕನ್ಸ್ಯೂಮ್ ಮಾಡೋ ಫುಡ್ ಆಗ ಆಗುತ್ತೆ. ಸೊ ಇವಾಗ ಟ್ವೆಂಟಿ ಫೈವ್ ಪರ್ಸೆಂಟ್ ಬಿಟ್ಟು ಹೋಗ್ತಾರೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಮುಂಚೆ ನಾಲ್ಕು ಜನ ಇದ್ದರು, ಇವಾಗ ಒಬ್ಬರು ಬಿಟ್ಟು ಹೋಗಿ ಮೂರು ಜನ ಆಗಿದ್ದಾರೆ. ಸೊ ಒಬ್ಬರು ಬಿಟ್ಟು ಹೋದರೆ ನಮಗೆ ತ್ರೀ ಮೆಂಬರ್ಸ್ ಉಳಿದ್ರು. ಆ ತ್ರೀ ಮೆಂಬರ್ಸು ರಿಮೈನಿಂಗ್ ಎಷ್ಟು ದಿನ ಫೀಡ್ ಆಗ್ತಾರೆ? X number of days. So ಅದು ಮೂರು ಜನ ಮತ್ತೆ ನಮಗೆ ಎಕ್ಸ್ ನಂಬರ್ ಆಫ್ ಡೇಸ್ ತನಕ ಊಟ ಮಾಡ್ಬೋದು. ಸೊ ನಮ್ಮದು ಫೈನಲ್ ಇಕ್ವೇಷನ್ ಆಯಿತು ಇದು four x equal to four into twenty plus three x. So ಈ ಇಕ್ವೇಷನ್ ಸಾಲ್ವ್ ಮಾಡೋಣ. ಫೋರ್ ಇಂಟು ಎಕ್ಸ್ ಬಂದುಬಿಟ್ಟು ನಮಗೆ ಫೋರ್ ಎಕ್ಸ್ ಆಯಿತು, ಫೋರ್ ಇಂಟು ಟ್ವೆಂಟಿ ಏಯ್ಟಿ ಆಯಿತು, plus three into x three x ಆಯಿತು. ಸೊ ಇವಾಗ ಈ three x left hand side ಕಳ್ಸೋಣ. Four x minus three x is equal to eighty ಆಯಿತು. Four x minus three x ಎಷ್ಟಾಗುತ್ತೆ? X x equal to eighty ನಮ್ಮದು ಆನ್ಸರ್ ಬಂತು. ಸೊ ನಮ್ಮ correct answer option A eighty. So ಇಲ್ಲಿ ನಾವೇನು ಮಾಡಿದ್ವಿ, ಇಲ್ಲಿ ನಾವು ಒಂದು ಸ್ಮಾರ್ಟ್ ಮೂವ್ ಮಾಡಿದ್ವಿ. ಅದೇನು, ಆ ಟೀಮ್ ಮೆಂಬರ್ಸ್ ಎಷ್ಟಿದ್ದಾರೆ ಅಂತ ಫೈಂಡ್ ಔಟ್ ಮಾಡಿದ್ವಿ. ಅದು ಹೇಗೆ? ಈ ಕೊಟ್ಟಿರೋ ಪರ್ಸೆಂಟೇಜ್ ಟ್ವೆಂಟಿ ಫೈವ್ ಪರ್ಸೆಂಟಿಂದ ಆ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಫ್ರ್ಯಾಕ್ಷನ್ ವ್ಯಾಲ್ಯೂ ತೆಗೆದ್ವಿ ಒನ್ ಬೈ ಫೋರ್. ಆ ಒನ್ ಬೈ ಫೋರ್ ಇಂದ ನಮಗೇನು ಅರ್ಥ ಆಗಬೇಕು, ಈ ಡಿನಾಮಿನೇಟರಲ್ಲಿ ಫೋರ್ ಇದೆ ಅಲ್ವಾ, ಅದೇ ನಮ್ಮದು ಟೋಟಲ್ ಮೆಂಬರ್ಸ್ ಆಗಬೇಕು. ಮತ್ತು ಇಲ್ಲಿ ನ್ಯೂಮರೇಟರಲ್ಲಿರೋ ಒನ್ನು ಅಷ್ಟು ಜನ ಆದಮೇಲೆ ಬಿಟ್ಟು ಹೋಗ್ತಾರೆ ಅಂತ ಅರ್ಥ. ಸೊ ಮೈನಸ್ ಟ್ವೆಂಟಿ ಫೈವ್ ಪರ್ಸೆಂಟ್ ಕಮ್ಮಿ ಆಗಿದ್ದಾರೆ ಅಂದರೆ ಈ ಒನ್ ಒಬ್ಬರು ಬಿಟ್ಟು ಹೋಗ್ತಾರೆ, ಒಬ್ಬರು ಬಿಟ್ಟು ಹೋದರೆ ಉಳಿಯೋದು ಮೂರು ಜನ. ಸೊ ನಾವು ಇಕ್ವೇಷನ್ ಬರ್ದ್ವಿ, ನಾಲ್ಕು ಜನ ಎಕ್ಸ್ ಡೇಸ್ ಊಟ ಮಾಡ್ತಾರೆ ಅಂದರೆ ಫೋರ್ ಇಂಟು ಎಕ್ಸ್ ನಮ್ಮದು ಟೋಟಲ್ ಫುಡ್ ಕನ್ಸಪ್ಷನ್ ಆಯಿತು. ಸೊ ಅದೇ ಫುಡ್ನ ನಾಲ್ಕು ಜನ ಇಪ್ಪತ್ತು ದಿನ ಕನ್ಸ್ಯೂಮ್ ಮಾಡ್ತಾರೆ. ಕನ್ಸ್ಯೂಮ್ ಮಾಡಿ ಟ್ವೆಂಟಿ ಫೈವ್ ಪರ್ಸೆಂಟ್ ಬಿಟ್ಟು ಹೋಗ್ತಾರೆ ಅಂದರೆ ಒಬ್ಬರು ಬಿಟ್ಟು ಹೋಗ್ತಾರೆ ನಾಲ್ಕು ಜನರಲ್ಲಿ, ಉಳಿದಿದ್ದು ಮೂರು ಜನ ಅವರು ಎಕ್ಸ್ ದಿನಕ್ಕೆ ಆ ಟ ಆ ಫುಡ್ನ ಕನ್ಸ್ಯೂಮ್ ಮಾಡ್ತಾರೆ. So four x equal to four into twenty plus three x ನಮ್ಮದು ಇಕ್ವೇಷನ್ ಆಯಿತು. ತ್ರೀ ಎಕ್ಸ್ ನಾವು ಈ ಕಡೆ ಟ್ರಾನ್ಸ್ಪೋಸ್ ಮಾಡ್ಕೊಂಡು four x minus three x x ಆಯಿತು. ಫೋರ್ ಇಂಟು ಟ್ವೆಂಟಿ ಏಯ್ಟಿ ನಮ್ಮದು ಫೈನಲ್ ಆನ್ಸರ್ ಬಂತು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ, ಟ್ರೈನ್ಸ್ದು. ಸೊ ಏನು ಹೇಳ್ತಿದೆ, a train with a length of three thirty five meter is travelling at a speed of ninety kilometer per hour. So ಒಂದು ಟ್ರೈನು ಅದ್ರ length three thirty five meter ಇದೆ, ಅದು ನೈಂಟಿ ಕಿಲೋಮೀಟರ್ ಪರ್ ಅವರ್ ಸ್ಪೀಡಿಂದ ಟ್ರಾವೆಲ್ ಮಾಡ್ತಿದೆ. ಮತ್ತು what is the time taken by the train to pass two ninety meter long platform? So two ninety meter long ಪ್ಲ್ಯಾಟ್ಫಾರ್ಮ್ನ ಆ ಟ್ರೈನ್ ಪಾಸ್ ಆಗೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ ಕೇಳಿದ್ದಾರೆ. Very simple question. So ಇಲ್ಲಿ ನಾವು ಬೇಸಿಕ್ ಫಾರ್ಮುಲಾ ಯೂಸ್ ಮಾಡೋದು speed equal to distance by time. Speed ಕೊಟ್ಟಿದ್ದಾರೆ ನಮಗೆ ನೈಂಟಿ ಕಿಲೋಮೀಟರ್ ಪರ್ ಅವರ್. ಅದನ್ನ ನಾವು ಇಲ್ಲಿ ಆಪ್ಷನ್ಸಲ್ಲಿ ಸೆಕೆಂಡ್ಸಲ್ಲಿ ಕೇಳಿದ್ದಾರೆ ಟೈಮ್ನ. ಸೊ ನಾವು ಇದನ್ನ ಸ್ಪೀಡ್ನ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡೋಣ. ನೈಂಟಿ ಕಿಲೋಮೀಟರ್ ಪರ್ ಅವರ್ನ ಕಿಲೋಮೀಟರ್ ಪರ್ ಅವರ್ನ ನಾವು ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡೋದು ಹೇಗೆ? ಆ ಸ್ಪೀಡನ್ನ ನಾವು ಇಂಟು ಫೈವ್ ಬೈ ಏಯ್ಟೀನಿಂದ ಮಲ್ಟಿಪ್ಲೈ ಆದರೆ ಆ ಸ್ಪೀಡ್ ನಮಗೆ ಮೀಟರ್ ಪರ್ ಸೆಕೆಂಡಲ್ಲಿ ಕನ್ವರ್ಟ್ ಆಗುತ್ತೆ. ಸೊ ಇವಾಗ ನೈಂಟಿ ಕಿಲೋಮೀಟರ್ ಪರ್ ಅವರ್ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಫೈವ್ ಬೈ ಏಯ್ಟೀನಿಂದ ಮಲ್ಟಿಪ್ಲೈ ಮಾಡಿದ್ರೆ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಆಗುತ್ತೆ. ಸೊ ಮುಂದೆ ಡಿಸ್ಟೆನ್ಸ್ ಇವಾಗ ಎಷ್ಟಾಗುತ್ತೆ? ಟೋ total distance. So total distance ಎಷ್ಟಾಗಬೇಕು ನಮಗೆ? ಆ ಟ್ರೈನಿನ ಲೆಂತು ಜೊತೆಗೆ ಆ ಪ್ಲ್ಯಾಟ್ಫಾರ್ಮ್ ಲೆಂತು. ಸೊ ಟ್ರೈನಿನ length three thirty five meter ಜೊತೆಗೆ ಆ platform length two ninety meter, ಎರಡು ಆ್ಯಡ್ ಮಾಡೋಣ. So five plus zero five, three plus nine twelve, two one carry, three plus two six plus one, three plus two five plus one six. So six twenty five ನಮ್ಮದು ಟೋಟಲ್ ಡಿಸ್ಟೆನ್ಸ್, that is ಎರಡು ಟ್ರೈನಿನ ಲೆಂತ್ ಪ್ಲಸ್ ಪ್ಲ್ಯಾಟ್ಫಾರ್ಮ್ ಲೆಂತ್ ಆಯಿತು. ಸೊ ಡಿಸ್ಟೆನ್ಸ್ ಬಂದುಬಿಟ್ಟು ಸಿಕ್ಸ್ ಟ್ವೆಂಟಿ ಫೈವ್ ಮೀಟರ್ಸ್ ಆಯಿತು. ಡಿವೈಡೆಡ್ ಬೈ ಎಷ್ಟು ಟೈಮ್ ತೊಗೊಳ್ಳುತ್ತೆ ಅಂತ ಕೇಳಿದ್ದಾರೆ. ಸೊ ಟೈಮ್ ಟಿ ಹಾಗೆ ಬಿಡೋಣ. ಸೊ ಇಲ್ಲಿ ಸ್ವಲ್ಪ ಸಿಂಪ್ಲಿಫಿಕೇಷನ್ಸ್ ಮಾಡೋಣ. Eighteen one za eighteen five za ninety ಆಯಿತು. ಸೊ ನೆಕ್ಸ್ಟ್ ಕ್ರಾಸ್ ಮಲ್ಟಿಪ್ಲೈ ಮಾಡೋಣ. ಟಿ ಒಂದೇ ಲೆಫ್ಟ್ ಸೈಡ್ ಇಡೋಣ, ಉಳಿದಿದ್ದೆಲ್ಲ ರೈಟ್ ಸೈಡ್ ಟ್ರಾನ್ಸ್ಪೋಸ್ ಮಾಡಿಬಿಡೋಣ. Six twenty five divided by five into five ಇಲ್ಲಿ ಕೆಳಗೆ ಬರುತ್ತೆ. So time equal to six twenty five divided by five into five twenty five ಆಯಿತು. ಸೊ ಟ್ವೆಂಟಿ ಫೈವ್ ಸ್ಕ್ವೇರ್ ಎಷ್ಟು? Six twenty five. So twenty five one za directly twenty five into twenty five za ಮಾಡ್ಬೋದು, ನಮಗೆ ಸ್ಕ್ವೇರ್ಸ್ ನೆನಪಿದ್ದಿದ್ರೆ. ಸೊ ಡೈರೆಕ್ಟ್ಲಿ ನಿಮ್ಮದು ಆನ್ಸರ್ ಟ್ವೆಂಟಿ ಫೈವ್ ಸೆಕೆಂಡ್ಸ್ ಆಯಿತು. ಸೊ ಇದು ಒಂದು ಸಿಂಪಲ್ ಕ್ವಶನ್ ಕೇಳಿದರು. So option A twenty five is the correct answer. ಏನು ಮಾಡಿದ್ವಿ ಇಲ್ಲಿ ನಾವು? ಸ್ಪೀಡನ್ನ ನಾವು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಿದ್ವಿ ಕಿಲೋಮೀಟರ್ ಪರ್ ಅವರಿಂದ. ಸೊ ಅದಕ್ಕೆ ಏನು ಮಾಡ್ಬೇಕು ನಾವು? ಫೈವ್ ಬೈ ಏಯ್ಟೀನಿಂದ ಮಲ್ಟಿಪ್ಲೈ ಮಾಡಬೇಕು ಕಿಲೋಮೀಟರ್ ಪರ್ ಅವರಿಂದ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡೋಕ್ಕೆ. ಸೊ ಮತ್ತು ನಾವು ಟೋಟಲ್ ಡಿಸ್ಟೆನ್ಸ್ ಫೈಂಡ್ ಮಾಡಿದ್ವಿ, ಅದು ಟ್ರೈನಿನ ಲೆಂತ್ ಜೊತೆಗೆ ಪ್ಲ್ಯಾಟ್ಫಾರ್ಮ್ ಲೆಂತ್. ಸೊ ಸ್ಪೀಡ್ ಇದೆ, ಡಿಸ್ಟೆನ್ಸ್ ಇದೆ, ಟೈಮ್ ಫೈಂಡ್ ಮಾಡ್ಬೋದು using speed equal to distance by time formula. So ಅದರಿಂದ ಟೈಮ್ ಬಂತು ನಮಗೆ twenty five seconds. So I hope ನಿಮಗೆ ಇವೆಲ್ಲ ಸೊಲ್ಯೂಷನ್ಸ್ ಅರ್ಥ ಆಗಿದೆ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಮತ್ತು ಈ ನಮ್ಮ ಎಫರ್ಟ್ಸ್ ನಿಮ್ಮದು ಪ್ರಿಪ್ರೇಷನ್ಗೆ ಹೆಲ್ಪ್ ಆಗ್ತಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. And thank you for watching K S Tribe.